ರೈಲ್ವೆ ಸ್ಟೇಷನ್ ಪಕ್ಕದ ಒಂದು ಕಾಲೋನಿಯಲ್ಲಿ ಸಾತ್ವಿಕ್ ವ್ಯಕ್ತಿಗೆ ಸೇರಿದ ಮನೆಯಿತ್ತು. ಸಾತ್ವಿಕ್ ಸರ್ಕಾರಿ ಉದ್ಯೋಗಿಯಾಗಿದ್ದ ಮತ್ತು ಅವನು ತುಂಬ ಹಣವನ್ನು ಸಂಪಾದಿಸುತ್ತಿದ್ದ. ಆದರೆ ಇಲ್ಲಿಯವರೆಗೂ ಅವನು ತುಂಬ ನಿರಾಸೆಯಿಂದ ಜೀವನ ನಡೆಸುತ್ತಿದ್ದ. ಅವನ ಹೆಂಡತಿಯ ಹೆಸರು ಸುಮನ. ಇವರಿಬ್ಬರು ಮದುವೆಯಾಗಿ ಈಗ 12 ವರ್ಷ ಕಳೆದಿತ್ತು. ಆದರೆ ಅವರಿಬ್ಬರಿಗೆ ಇಲ್ಲಿಯ ತನಕ ಮಕ್ಕಳಾಗಿರಲಿಲ್ಲ. ಅವರಿಬ್ಬರು ಇದರಿಂದ ತುಂಬ ಚಿಂತೆಗೊಳಗಾಗಿದ್ದರು. ಆಸ್ಪತ್ರೆಗೆ ಹೋಗಿ ಎಲ್ಲ ರೀತಿಯ ಪರೀಕ್ಷೆಗಳನ್ನು ಕೂಡ ಮಾಡಿಸಿಕೊಂಡಿದ್ದರು. ಆದರೆ ಅವರಿಬ್ಬರಲ್ಲಿ ಯಾವುದೇ ಲೋಪ ಇರಲಿಲ್ಲ ಎಂದು ರಿಪೋರ್ಟ್ ಬಂತು. ಹಾಗಿದ್ದ ಮೇಲೆ ಅವರಿಬ್ಬರಿಗೆ ಏಕೆ ಮಕ್ಕಳಾಗಲಿಲ್ಲ ಎನ್ನುವುದೇ ಅರ್ಥವಾಗಿರಲಿಲ್ಲ. ಯಾರಾದರೂ ಮಕ್ಕಳ ವಿಷಯವಾಗಿ ಎಲ್ಲಿಯಾದರೂ ಹೋಗಿ ಬನ್ನಿ ಎಂದು ಹೇಳಿದರೆ ಎಲ್ಲ ಕಡೆಗೂ ಹೋಗಿ ಬರುತ್ತಿದ್ದರು. ಅವರಿಗೆ ಎಲ್ಲಾದರೂ ಒಂದು ಕಡೆ ನಮಗೆ ಮಕ್ಕಳಾಗುವ ಚಾನ್ಸ್ ಇರಬಹುದು ಎಂದು ಜನ ಹೇಳಿದ ಕಡೆಯೆಲ್ಲ ಹೋಗಿ ಬರುತ್ತಿದ್ದರು. ಆದಾಗಿಯೂ ಅವರಿಗೆ ಮಕ್ಕಳಾಗಲಿಲ್ಲ. ಒಂದು ದಿನ ಗಂಡ ಹೆಂಡತಿ ಇಬ್ಬರು ಸಾಯಂಕಾಲ ಕುಳಿತು ಮಾತನಾಡಿ ಒಂದು ನಿರ್ಧಾರಕ್ಕೆ ಬಂದರು. ಇಬ್ಬರು ಸೇರಿ ಒಂದು ಮಗುವನ್ನು ದತ್ತು ತೆಗೆದುಕೊಳ್ಳೋಣ, ಅವನನ್ನ ನಮ್ಮ ಮಗನನ್ನಾಗಿ ಬೆಳೆಸೋಣ ಎಂದು ಮಾತನಾಡಿಕೊಳ್ಳುತ್ತಾರೆ. ಈ ಹಿಂದೆ ಈ ನಿರ್ಧಾರವನ್ನು ಹಲವು ಬಾರಿ ತೆಗೆದುಕೊಂಡಿದ್ದರೂ ಕೂಡ ಆದರೆ ಸಾತ್ವಿಕ್ ಮತ್ತೆ ಅದನ್ನು ಬದಲಾಯಿಸುತ್ತಿದ್ದ. ಆದರೆ ಈ ಬಾರಿ ಅವನು ಈ ವಿಷಯವನ್ನು ಅಂತಿಮವಾಗಿ ನಿರ್ಧಾರ ಮಾಡಿದ. ಈ ಬಾರಿ ಮಗುವನ್ನು ತೆಗೆದುಕೊಳ್ಳಲೇಬೇಕು ಎಂಬ ದೃಢ ನಿರ್ಧಾರ ಮಾಡಿ ನೆಮ್ಮದಿಯಾಗಿ ನಿದ್ದೆ ಮಾಡಲು ಹೋದ. 2 ದಿನಗಳ ನಂತರ ಬೆಳಗ್ಗೆ ಇದ್ದಕ್ಕಿದ್ದಂತೆ ಬಾಗಿಲಿನ ಬೆಲ್ ಮಾಡಿದ ಶಬ್ದವಾಯಿತು. ಬೆಲ್ ಶಬ್ದ ಕೇಳಿಸುತ್ತಿದ್ದಂತೆ ಸುಮನ ಎದ್ದು ಬಾಗಿಲು ತೆರೆದಳು. ಹೊರಗೆ ನೋಡಿದಾಗ ಸುಮಾರು ಒಂದು 12 ವರ್ಷದ ವಯಸ್ಸಿನ ಹುಡುಗ ನಿಂತುಕೊಂಡಿದ್ದ. ಅವನ ಪರಿಸ್ಥಿತಿ ನೋಡುವುದಕ್ಕೆ ತುಂಬ ಭಯಂಕರವಾಗಿತ್ತು. ಏಕೆಂದರೆ ಅವನು ತುಂಬ ದಿನಗಳಿಂದ ಆಹಾರ ಇಲ್ಲದೆ ಅವನ ಮುಖ ಸೊರಗಿ ಬಾಡಿದಂತಾಗಿತ್ತು. ನಂತರ ಆ ಹುಡುಗ ಹೇಳಿದ, ನೀವು ನನ್ನ ತಮ್ಮನನ್ನು ದಯವಿಟ್ಟು ತೆಗೆದುಕೊಳ್ಳಿ ಎಂದು. ಆಗ ಸುಮನ ಅವನ ಕೈಯಲ್ಲಿದ್ದ 5 ತಿಂಗಳ ಕಂದಮ್ಮನನ್ನು ನೋಡಿದಳು. ಆ ಮಗುವಿನ ಪರಿಸ್ಥಿತಿ ಕೂಡ ನೋಡುವುದಕ್ಕೆ ತುಂಬ ದಾರುಣವಾಗಿತ್ತು. ಅವರಿಬ್ಬರು ಊಟ ಮಾಡಿ ಎಷ್ಟು ದಿನಗಳಾಗಿತ್ತೋ ಗೊತ್ತಿಲ್ಲ. ನಂತರ ಸುಮನ, ನೀನು ಯಾರು, ಇಲ್ಲಿಗೆ ಏಕೆ ಬಂದೆ ಎಂದು ಆ ಹುಡುಗನನ್ನು ಕೇಳುತ್ತಾಳೆ. ಆಗ ಅವನು ಅವರ ಜೀವನದ ವಿಷಯವನ್ನು ಹೇಳಿದನು. ಅದನ್ನು ಕೇಳಿ ಸುಮನ ಕಣ್ಣುಗಳು ಕಣ್ಣೀರಿನಿಂದ ತುಂಬಿದವು. ಆಗ ಆ 12 ವರ್ಷದ ಹುಡುಗ, ಆಂಟಿ, ನಿಮಗೆ ಮಕ್ಕಳು ಇಲ್ಲ ಅಂದರೆ ದಯವಿಟ್ಟು ನೀವು ನನ್ನ ತಮ್ಮನನ್ನು ತೆಗೆದುಕೊಳ್ಳುತ್ತೀರಾ ಎಂದು ಕೇಳಿದನು. ಅದನ್ನು ಕೇಳಿದ ಸುಮನ ಕಣ್ಣಲ್ಲಿ ಕಣ್ಣೀರು ಬಂತು. ಆಗ ಅವಳು ಸಾತ್ವಿಕ್ನನ್ನ ಅಲ್ಲಿಗೆ ಕರೆದಳು. ಆಗ ಸಾತ್ವಿಕ್ ಕೂಡ ಬಂದು ಅಲ್ಲಿಯ ದೃಶ್ಯವನ್ನು ನೋಡಿ ಆಘಾತಕ್ಕೊಳಗಾಗುತ್ತಾನೆ. ಈ ಚಿಕ್ಕ ಮಗು ಮತ್ತು ಆ ಹುಡುಗನ ಮಾತುಗಳನ್ನು ಕೇಳಿ ಕಂಗಾಲಾಗುತ್ತಾನೆ. ಸಾತ್ವಿಕ್ ಬಹಳ ಕುತೂಹಲದಿಂದ, ನೀನು ಆ ಮಗುವನ್ನು ನಮಗೆ ಕೊಡುತ್ತಿದ್ದೀಯಾ ಎಂದು ಕೇಳುತ್ತಾನೆ. ಆಗ ಆ ಹುಡುಗ, ಹೌದು ಸರ್, ನಾನು ನನ್ನ ತಮ್ಮನನ್ನು ನಿಮಗೆ ಕೊಡಲು ಬಯಸಿದ್ದೇನೆ ಎಂದು ಹೇಳಿದ. ಮತ್ತು ನಮಗೆ ತುಂಬ ಹೊಟ್ಟೆ ಹಸಿವಾಗಿದೆ, ನಿದ್ರೆ ಮಾಡಿ ತುಂಬ ದಿನಗಳಾಗಿದೆ, ದಯವಿಟ್ಟು ನನಗೂ ನನ್ನ ತಮ್ಮನಿಗೂ ಸ್ವಲ್ಪ ಊಟ ಕೊಡುತ್ತೀರಾ ಎಂದು ಕೇಳುತ್ತಾನೆ. ಅದನ್ನು ಕೇಳಿದ ಗಂಡ ಹೆಂಡತಿ ಆಶ್ಚರ್ಯರಾಗುತ್ತಾರೆ. ನಂತರ ಅವರಿಬ್ಬರು ಮಕ್ಕಳನ್ನು ತಮ್ಮ ಮನೆಯ ಒಳಗೆ ಕರೆದುಕೊಂಡು ಹೋಗಿ ಆರಾಮವಾಗಿ ಕೂರಿಸಿ ಮಕ್ಕಳಿಗೆ ಆಹಾರದ ವ್ಯವಸ್ಥೆ ಮಾಡುತ್ತಾರೆ. ಆ ಚಿಕ್ಕ ಮಗುವಿಗೆ ಹಾಲನ್ನು ಬಾಟಲಿಗೆ ಹಾಕಿ ಕುಡಿಯಲು ಕೊಡುತ್ತಾರೆ.
12 ವರ್ಷದ ಹುಡುಗನಿಗೆ ತಟ್ಟೆಯಲ್ಲಿ ಊಟ ಹಾಕಿಕೊಡುತ್ತಾರೆ. ಆ ಹುಡುಗ ಊಟ ಮಾಡಿದ ನಂತರ ಸಾತ್ವಿಕ್ ಮತ್ತು ಸುಮನ ಕೇಳುತ್ತಾರೆ, ನಿನ್ನ ಹೆಸರೇನು, ನಿನ್ನ ತಂದೆ ತಾಯಿ ಈಗ ಎಲ್ಲಿದ್ದಾರೆ ಎಂದು. ನಿನ್ನ ತಮ್ಮ ಅಷ್ಟೊಂದು ಹಸುವೆಯಿಂದ ಬಳಲುತ್ತಿದ್ದಾನೆ, ನಿನ್ನ ತಾಯಿ ಹಾಲು ಕೊಡಲಿಲ್ಲವೇ ಎಂದು ಕೇಳಿದರು. ಆಗ ಆ ಹುಡುಗ, ನನ್ನ ಅಮ್ಮ ಈ ಲೋಕವನ್ನು ಬಿಟ್ಟು ಹೋಗಿಬಿಟ್ಟಿದ್ದಾಳೆ ಆಂಟಿ ಎಂದು ಹೇಳುತ್ತಾನೆ. ನಂತರ ಸುಮನ, ನಿನ್ನ ತಂದೆ ಎಲ್ಲಿದ್ದಾರೆ ಎಂದು ಕೇಳುತ್ತಾಳೆ. ನಾನು ನನ್ನ ತಮ್ಮನನ್ನು ಕರೆದುಕೊಂಡು ಬರಲು ನನ್ನ ತಂದೆಯೇ ಕಾರಣ. ನನ್ನ ಅಪ್ಪ ಯಾವಾಗಲೂ ಕುಡಿದ ಮತ್ತಿನಲ್ಲಿ ತೇಲುತ್ತಿರುತ್ತಾರೆ. ನನ್ನ ಅಪ್ಪನಿಗೆ ಅಮ್ಮನ ಮೇಲೆ ಸ್ವಲ್ಪವೂ ಕಾಳಜಿ ಇರಲಿಲ್ಲ. ಇದರಿಂದಾಗಿ ನನ್ನ ತಾಯಿಗೆ ಆರೋಗ್ಯ ಸರಿಯಿಲ್ಲದೆ ಖಿನ್ನತೆಗೆ ಒಳಗಾಗಿದ್ದಳು. ನನ್ನ ತಾಯಿ ನನಗೋಸ್ಕರ ತನ್ನ ಜೀವನವನ್ನೇ ತ್ಯಾಗ ಮಾಡಿದ್ದಾಳೆ. ಇನ್ನು ನನ್ನ ತಮ್ಮ ಹುಟ್ಟಿದ ನಂತರ ಅಮ್ಮ ತುಂಬ ಅನಾರೋಗ್ಯಕ್ಕೆ ಒಳಗಾಗಿ ಅಸ್ವಸ್ಥಳಾಗಿದ್ದಳು. ಆದರೆ ನನ್ನ ತಂದೆ ಇದ್ಯಾವುದರ ಬಗ್ಗೆ ತಲೆಕೆಡಿಸಿಕೊಳ್ಳಲಿಲ್ಲ. ಕುಡಿದು ಕುಡಿದು ನೆಮ್ಮದಿಯಾಗಿ ನಿದ್ದೆ ಮಾಡುತ್ತಿದ್ದರು. ಆಗ ನನ್ನ ತಾಯಿ ತನ್ನ ಬಳಿ ನನ್ನನ್ನು ಕರೆದು, ಮಗನೇ, ನಾನು ಇಲ್ಲದಿದ್ದರೆ ನೀನು ನಿನ್ನ ತಮ್ಮನನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು ಎಂದು ಹೇಳಿದಳು. ನನ್ನ ತಾಯಿ 3-4 ಮನೆಗಳಲ್ಲಿ ಮನೆ ಕೆಲಸ ಮಾಡಿ ಆ ದುಡ್ಡಿನಲ್ಲಿ ಜೀವನ ನಡೆಸುತ್ತಿದ್ದರು. ಅಮ್ಮ ದುಡಿದು ತರುತ್ತಿದ್ದ ಹಣವನ್ನು ಸಹ ಅಪ್ಪ ಕದ್ದು ಕುಡಿದು ಹಾಳು ಮಾಡುತ್ತಿದ್ದರು. ಇದರಿಂದ ನನ್ನ ತಾಯಿಗೆ ತುಂಬ ಬೇಸರವಾಗುತ್ತಿತ್ತು. ಅದಾದ ನಂತರ ಕೆಲ ದಿನಗಳಲ್ಲಿ ನನ್ನ ತಾಯಿ ತೀರಿಕೊಂಡಳು. ಅದಕ್ಕಾಗಿಯೇ ನನ್ನ ತಂದೆ ನನ್ನ ಕರೆದುಕೊಂಡು ಹೋಗಿ ಒಂದು ಹೋಟೆಲ್ನಲ್ಲಿ ಕೆಲಸಕ್ಕೆ ಸೇರಿಸಿದರು. ನಾನು ಕೆಲಸ ಮಾಡುವುದಕ್ಕೆ ಒಪ್ಪಿಕೊಂಡೆ. ಆದರೆ ನನ್ನ ತಮ್ಮನ ಕುರಿತು ನನಗೆ ಚಿಂತೆಯಾಗುತ್ತಿತ್ತು. ಆಗ ನಾನು ಅಪ್ಪನನ್ನು ಕೇಳಿದೆ, ತಮ್ಮನನ್ನು ಯಾರು ನೋಡಿಕೊಳ್ಳುತ್ತಾರೆ ಎಂದು. ನೀನು ಸುಮ್ಮನೆ ಈ ಹೋಟೆಲ್ನಲ್ಲಿ ಕೆಲಸ ಮಾಡು, ಇಲ್ಲ ಅಂದರೆ ನಾನು ನಿನ್ನ ತಮ್ಮನನ್ನ ಯಾವುದಾದರೂ ಕೆರೆಗೆ ಬಿಸಾಕುತ್ತೇನೆ ಎಂದು ಬೆದರಿಕೆ ಹಾಕಿದರು. ಇದನ್ನು ಕೇಳಿದ ನಾನು ಆ ತಕ್ಷಣ ಹೆದರಿ ನನ್ನ ತಮ್ಮನ ಬಳಿಗೆ ಓಡಿ ಹೋದೆ. ನನ್ನ ತಮ್ಮನನ್ನು ಎತ್ತಿಕೊಂಡು ರೈಲ್ವೆ ಸ್ಟೇಷನ್ಗೆ ಬಂದು ಒಂದು ರೈಲಿನಲ್ಲಿ ಕುಳಿತುಕೊಂಡೆ. ನಾವಿಬ್ಬರು ಈ ರೀತಿ ನನ್ನ ತಂದೆಯಿಂದ ತಪ್ಪಿಸಿಕೊಂಡು ರೈಲಿನಲ್ಲಿ ಕುಳಿತು ತುಂಬ ದೂರ ಪ್ರಯಾಣ ಮಾಡಿದೆವು. ಆಗ ಇದ್ದಕ್ಕಿದ್ದಂತೆ ನನ್ನ ತಮ್ಮ ಹೊಟ್ಟೆ ಹಸಿವಿನಿಂದ ತುಂಬ ಜೋರಾಗಿ ಅಳಲು ಶುರು ಮಾಡಿದ. ಆಗ ನಾನು ಈ ರೈಲ್ವೆ ಸ್ಟೇಷನ್ನಲ್ಲಿ ಇಳಿದು ಪಕ್ಕದಲ್ಲಿದ್ದ ಕಾಲೋನಿಯಲ್ಲಿ ಹೋಗಿ ಯಾರಾದರೂ ನನ್ನ ತಮ್ಮನಿಗೆ ಹಾಲು ಕೊಡುತ್ತಾರೆ ಎಂದು ಇಲ್ಲಿಗೆ ಬಂದು ಎಲ್ಲರ ಮನೆಯ ಬಾಗಿಲನ್ನು ತಟ್ಟಿದೆ. ಅವರೆಲ್ಲರಿಗೂ ಒಂದೇ ಒಂದು ಮಾತನ್ನು ಹೇಳಿದೆ, ಆಂಟಿ, ನಿಮಗೆ ಮಕ್ಕಳು ಇಲ್ಲ ಅಂದರೆ ನನ್ನ ತಮ್ಮನನ್ನು ನಿಮ್ಮ ಮನೆಯಲ್ಲಿ ಸಾಕಿಕೊಳ್ಳಿ ಎಂದು ಕೇಳುತ್ತಿದ್ದೆ. ಇವನು ನನ್ನ ತಮ್ಮ, ಇವನನ್ನು ನೀವು ತೆಗೆದುಕೊಂಡು ಸಾಕಿಕೊಳ್ಳಿ ಎಂದು ತುಂಬ ಜನರನ್ನು ಕೇಳಿದೆ. ಆದರೆ ಯಾರು ನನ್ನ ತಮ್ಮನ ಬಗ್ಗೆ ಆಸಕ್ತಿ ತೋರಲಿಲ್ಲ. ಅದೇ ರೀತಿಯಲ್ಲಿ ಈಗ ನಿಮ್ಮ ಮನೆ ಮುಂದೆ ಬಂದೆ ಎಂದು ಹೇಳುತ್ತಾನೆ. ಇದನ್ನು ಕೇಳಿದ ಸಾತ್ವಿಕ್ ಸುಮನ್ ಕಣ್ಣೀರು ಹಾಕಿದರು. ಯಾಕಂದ್ರೆ ಆ ಇಬ್ಬರು ಮಕ್ಕಳ ಕತೆ ತುಂಬ ದುಃಖಕರವಾಗಿತ್ತು. ನಂತರ ಸುಮನ ಇಬ್ಬರು ಮಕ್ಕಳನ್ನು ನೋಡಿ ತನ್ನ ಗಂಡನಿಗೆ ಹೇಳಿದಳು, ನೋಡಿ, ಮಗುವನ್ನು ಹೇಗೂ ನಾವು ದತ್ತು ತೆಗೆದುಕೊಳ್ಳಬೇಕು ಅಂದುಕೊಂಡಿದ್ದೆವು. ಆದರೆ ಆ ದೇವರು ನಮಗೆ ಮಕ್ಕಳನ್ನ ಮನೆಯ ಬಾಗಿಲಿಗೆ ತಲುಪಿಸಿದ್ದಾನೆ. ಈಗ ಇವರಿಬ್ಬರನ್ನು ಇಲ್ಲಿ ಇಟ್ಟುಕೊಂಡರೆ ನಮಗೆ ಏನಾದರೂ ಸಮಸ್ಯೆಯಾಗುತ್ತದೆಯಾ ಎಂದು ಕೇಳಿದಳು. ಆಗ ಸಾತ್ವಿಕ್ ಹೇಳಿದ, ಯಾವ ಸಮಸ್ಯೆಯೂ ಬರುವುದಿಲ್ಲ, ನೀನು ನಿಶ್ಚಿಂತೆಯಾಗಿರು, ಇದನ್ನೆಲ್ಲ ನಾನು ನೋಡಿಕೊಳ್ಳುತ್ತೇನೆ. ಯಾವಾಗ ಏನಾಗಬೇಕೋ ಅದು ಹಾಗೆ ಆಗುತ್ತದೆ. ಈ ಬಡಪಾಯಿ ಮಕ್ಕಳನ್ನು ನಮ್ಮ ಮನೆಯಲ್ಲಿ ಇಟ್ಟುಕೊಂಡು ಅವರಿಗೆ ಒಳ್ಳೆಯ ಊಟವನ್ನು ಏಕೆ ಕೊಡಬಾರದು ಎಂದು ಹೇಳಿದನು.
ಆದರೆ ಈ ಮಕ್ಕಳು ಇದನ್ನು ಒಪ್ಪಿಕೊಳ್ಳುತ್ತಾರಾ ಎಂದು ಕೇಳಬೇಕು ಎಂದು ಗಂಡ ಹೆಂಡತಿ ಇಬ್ಬರು ಮಾತನಾಡಿಕೊಂಡು ಮತ್ತೆ ವಿಕ್ರಮ್ ಬಳಿ ಬರುತ್ತಾರೆ. ವಿಕ್ರಮ್, ನೀನು ಹೇಳಿದ್ದು ನಿಜವಾಗಿದ್ದರೆ ನೀವಿಬ್ಬರು ನಮ್ಮ ಜೊತೆಯೇ ಇರಬಹುದು, ನಿಮ್ಮಿಬ್ಬರನ್ನು ನಮ್ಮ ಮಕ್ಕಳಂತೆ ನೋಡಿಕೊಳ್ಳುತ್ತೇವೆ ಎಂದರು. ಈ ಮಾತನ್ನು ಕೇಳಿದ ವಿಕ್ರಮ್ ಸ್ವಲ್ಪ ಹಿಂಜರಿಕೆಯಿಂದಲೇ, ಇವರು ಇಬ್ಬರನ್ನು ಇಲ್ಲಿಯೇ ಇರು ಎಂದು ಹೇಳುತ್ತಿದ್ದಾರೆ, ಆದರೆ ಅವರಿಗೆ ನನ್ನಿಂದ ಕಷ್ಟವಾಗಬಹುದು ಎಂಬ ಪ್ರಶ್ನೆ ಅವನಲ್ಲಿ ಮೂಡುತ್ತದೆ. ನಾನು ಇಲ್ಲಿ ಇದ್ದರೆ ಅವರಿಗೆ ಪ್ರಯೋಜನವೇನು ಅಂದುಕೊಂಡು, ಆಂಟಿ, ನೀವು ನನ್ನ ತಮ್ಮನನ್ನು ಚೆನ್ನಾಗಿ ನೋಡಿಕೊಳ್ಳಿ, ನಾನು ಸ್ವಲ್ಪ ಸಮಯದವರೆಗೆ ನನ್ನ ತಂದೆಯ ಬಳಿ ಹೋಗಿ ಹೋಟೆಲ್ನಲ್ಲಿ ಕೆಲಸ ಮಾಡಿ ಕಾಲ ಕಳೆಯುತ್ತೇನೆ ಎಂದು ಹೇಳಿದನು. ಆಗ ಸಾತ್ವಿಕ್ ಸುಮನ, ಮಗು, ಅದು ಹಾಗಲ್ಲ, ನಿಜವಾಗಿಯೂ ನಮಗೆ ಮಕ್ಕಳಿಲ್ಲ, ಅದಕ್ಕೋಸ್ಕರ ನಾವಿಬ್ಬರು ಒಂದು ಮಗುವನ್ನು ದತ್ತು ಪಡೆಯಬೇಕು ಅಂತ ನಿರ್ಧಾರ ಮಾಡಿದ್ದೆವು. ನೀವಿಬ್ಬರು ಜೀವನ ಪೂರ್ತಿ ನಮ್ಮ ಮನೆಯಲ್ಲಿ ಇದ್ದು ಚೆನ್ನಾಗಿ ಓದಿ ಒಳ್ಳೆಯ ವ್ಯಕ್ತಿಯಾಗಲು ಇಷ್ಟವಿದ್ದರೆ ನಾವು ನಿಮ್ಮಿಬ್ಬರನ್ನು ನಮ್ಮ ಮನೆಯಲ್ಲಿ ಇಟ್ಟುಕೊಂಡು ಬೆಳೆಸುತ್ತೇವೆ, ನಿಮಗೆ ಯಾವುದೇ ಸಮಸ್ಯೆ ಬರುವುದಿಲ್ಲ ಎಂದು ಹೇಳಿದರು. ಸ್ವಲ್ಪ ಹೊತ್ತಿನ ನಂತರ ವಿಕ್ರಮ್ ಹೇಳಿದ, ನಾನು ನನ್ನ ತಮ್ಮ ನಿಮ್ಮ ಜೊತೆ ಇರಲು ಬಯಸುತ್ತೇವೆ ಎಂದು ಹೇಳಿದ. ಆ ಮಾತನ್ನು ಕೇಳಿ ಗಂಡ ಹೆಂಡತಿ ಇಬ್ಬರಿಗೂ ಸಂತೋಷವಾಯಿತು. ನಂತರ ಇಬ್ಬರು ಮಕ್ಕಳನ್ನು ದತ್ತು ತೆಗೆದುಕೊಳ್ಳುವ ವಿಷಯವನ್ನು ಫೈನಲ್ ಮಾಡಿಕೊಂಡರು. ಆ ಮಕ್ಕಳ ಆಗಮನದಿಂದ ಗಂಡ ಹೆಂಡತಿ ಇಬ್ಬರು ತುಂಬ ಸಂತೋಷಪಟ್ಟರು. ಈಗ ಇಬ್ಬರು ಮಕ್ಕಳನ್ನು ನೋಡಿಕೊಳ್ಳುತ್ತಾ ಸುಮನ ತುಂಬ ಸಂತೋಷವಾಗಿದ್ದಳು. ಹೀಗೆ ದಿನಗಳು ಕಳೆಯುತ್ತಿದ್ದಂತೆ ವಿಕ್ರಮ್ ಎಲ್ಲವನ್ನೂ ಕಲಿಯಲು ಪ್ರಾರಂಭಿಸಿದನು. ನಿಜವಾಗಿಯೂ ವಿಕ್ರಮ್ ತಾಯಿ ಬದುಕಿರುವವರೆಗೂ ಅವನನ್ನ ಚೆನ್ನಾಗಿ ನೋಡಿಕೊಂಡಿದ್ದಳು. ಈಗ ಇವರು ಕೂಡ ವಿಕ್ರಮ್ನನ್ನ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ಈಗ ಶಾಲೆಗೂ ಕೂಡ ಹೋಗುತ್ತಿದ್ದ. ಅವನು ಓದುವುದರಲ್ಲಿ ಚೆನ್ನಾಗಿ ಓದುತ್ತಿದ್ದ. ಅವನ ವಿದ್ಯಾಭ್ಯಾಸವನ್ನು ಪೂರ್ಣಗೊಳಿಸಿ ಒಂದು ಒಳ್ಳೆಯ ಕಂಪನಿಯಲ್ಲಿ ಕೆಲಸವನ್ನು ಗಿಟ್ಟಿಸಿಕೊಂಡ. ಅವನು ಕೆಲಸ ಮಾಡುತ್ತಿದ್ದ ಕಂಪನಿ ಬಹುರಾಷ್ಟ್ರೀಯ ನಿಗಮವಾಗಿರುವುದರಿಂದ ಅವನನ್ನು ಬೇರೆ ಬೇರೆ ಕಡೆ ಪೋಸ್ಟ್ ಮಾಡುತ್ತಲೇ ಇದ್ದರು. ಇಲ್ಲಿಯವರೆಗೂ ಸಾತ್ವಿಕ್ ಹಾಗೂ ಸುಮನ ವಿಕ್ರಮ್ ಮತ್ತು ಆದಿತ್ಯನನ್ನು ಬೇರೆಯವರ ಮಕ್ಕಳು ಎಂದು ಒಂದು ದಿನ ನೋಡಿರಲಿಲ್ಲ. ತಮ್ಮ ಸ್ವಂತ ಮಕ್ಕಳಂತೆ ಬೆಳೆಸಿದರು. ಇಲ್ಲಿಯ ತನಕ ಅವರಿಬ್ಬರನ್ನು ತಮ್ಮ ಜೊತೆಯಲ್ಲೇ ಇಟ್ಟುಕೊಂಡು ಅವರ ಹೆತ್ತ ತಂದೆ ತಾಯಿಗಿಂತ ಹೆಚ್ಚಾಗಿ ಇವರು ಪ್ರೀತಿಸುತ್ತಿದ್ದರು. ವಿಕ್ರಮ್ ಆದಿತ್ಯ ಕೂಡ ತಮ್ಮ ಸ್ವಂತ ತಂದೆ ತಾಯಿಯಂತೆ ಭಾವಿಸಿ ಅವರ ಜೊತೆ ಬೆಳೆದಿದ್ದರು. ಇಬ್ಬರು ಸಹೋದರರು ಸಾತ್ವಿಕ್ನನ್ನ ಅಪ್ಪಾಜಿ ಎಂದು ಕರೆಯುತ್ತಿದ್ದರು. ಅವನ ತಮ್ಮ ಆದಿತ್ಯ ಓದುತ್ತಿದ್ದಾಗಲೇ ವಿಕ್ರಮ್ ಕಂಪನಿಯಲ್ಲಿ ಕೆಲಸ ಮಾಡಲು ಶುರು ಮಾಡಿದ್ದನು. ಈಗ ಸುಮನ ಮತ್ತು ಸಾತ್ವಿಕ್ ಮನೆಯಲ್ಲಿ ವಿಕ್ರಮ್ ಶಿಕ್ಷಣ ಮುಗಿದಿದೆ. ಅವನಿಗೆ ಈಗ ಒಳ್ಳೆಯ ಕೆಲಸವೂ ಇದೆ. ಚೆನ್ನಾಗಿ ಹಣ ಸಂಪಾದನೆ ಮಾಡುತ್ತಿದ್ದಾನೆ. ಈಗ ಅವನಿಗೆ ಮದುವೆ ಮಾಡಬೇಕೆಂದು ಯೋಚಿಸಿದರು. ನಂತರ ಸುಮನ ಮತ್ತು ಸಾತ್ವಿಕ್ ಒಂದು ಹುಡುಗಿಯನ್ನು ನೋಡಿ ಅವರಿಬ್ಬರು ಇಷ್ಟಪಟ್ಟ ನಂತರ ಮದುವೆಯನ್ನು ಕೂಡ ಮಾಡಿದರು. ಮದುವೆಯಾದ ನಂತರ ವಿಕ್ರಮ್ನ ಹೆಂಡತಿ ಮನೆಗೆ ಬಂದು ಎಲ್ಲರ ಜೊತೆ ಚೆನ್ನಾಗಿ ಹೊಂದಿಕೊಂಡಳು. ಅವರ ಕುಟುಂಬ ತುಂಬ ಸಂತೋಷದಿಂದ ಹೀಗೆ ಜೀವನ ಸಾಗಿಸುತ್ತಿತ್ತು. ಈಗ ವಿಕ್ರಮ್ ತುಂಬ ಹಣವನ್ನು ಸಂಪಾದಿಸುತ್ತಿದ್ದ. ಆದರೆ ಆದಿತ್ಯ ಇನ್ನೂ ಕಾಲೇಜಿನಲ್ಲಿ ಓದುತ್ತಿದ್ದ. ಕಾಲೇಜಿನಲ್ಲಿ ಓದುತ್ತಿದ್ದಾಗ ಆದಿತ್ಯ ಒಂದು ಹುಡುಗಿಯನ್ನು ಪ್ರೀತಿಸಿ ಮದುವೆಯಾಗಲು ಬಯಸುತ್ತಾನೆ. ಈ ವಿಷಯವಾಗಿ ಒಂದು ದಿನ ಮನೆಯಲ್ಲಿ ಅವನು ಇದ್ದಕ್ಕಿದ್ದಂತೆ, ನಾನು ಒಂದು ಹುಡುಗಿಯನ್ನು ಪ್ರೀತಿಸುತ್ತಿದ್ದೇನೆ, ನಾನು ಅವಳನ್ನೇ ಮದುವೆಯಾಗುತ್ತೇನೆ ಎಂದು ತನ್ನ ಕುಟುಂಬದವರ ಮುಂದೆ ಹೇಳಿದಾಗ ಸುಮನ ಮತ್ತೆ ಸಾತ್ವಿಕ್ ಅವನ ಆಸೆಯನ್ನು ತಿರಸ್ಕರಿಸದೆ ಅವನ ಮದುವೆ ಮಾಡಲು ಸಿದ್ಧರಾದರು. ಅದರಂತೆ ಮದುವೆಯನ್ನು ಕೂಡ ಚೆನ್ನಾಗಿ ಮಾಡಿದರು. ಮದುವೆಯಾದ ನಂತರ ಆದಿತ್ಯ ತನ್ನ ಹೆಂಡತಿಗೆ ಮಾರು ಹೋಗಿದ್ದನು. ಅವಳು ಹೇಳಿದಂತೆ ಎಲ್ಲವನ್ನೂ ಕೇಳುತ್ತಿದ್ದ. ಅವಳು ಮದುವೆಯಾಗಿ ಮನೆಗೆ ಬಂದ ಮೊದಲ ದಿನವೇ ತಂದೆ ತಾಯಿಯಿಂದ ಅವನನ್ನು ದೂರ ಮಾಡಲು ಯೋಚಿಸಿದ್ದಳು. ಮದುವೆಯಾದಾಗಿಂದನೂ ಆದಿತ್ಯ ಹೆಂಡತಿ ಹೇಳಿದಂತೆ ಕೇಳುತ್ತಿದ್ದ. ಹೀಗೆ ದಿನಗಳು ಕಳೆಯುತ್ತವೆ. ಸುಮನ್ ಮತ್ತು ಸಾತ್ವಿಕ್ ನಮ್ಮ ಇಬ್ಬರು ಮಕ್ಕಳು ಮದುವೆ ವಿಷಯದಲ್ಲಿ ತುಂಬ ಅದೃಷ್ಟ ಮಾಡಿದ್ದಾರೆ. ಇಬ್ಬರು ಸೊಸೆಯಂದಿರು ಮನೆಗೆ ಬಂದರು. ಈಗ ತಮ್ಮ ಕುಟುಂಬವನ್ನು ನೋಡುವುದಕ್ಕೆ ಸಂತೋಷವಾಗುತ್ತಿದೆ. ಇದು ನಮ್ಮ ಅದೃಷ್ಟ ಎಂದು ಮಾತನಾಡಿಕೊಳ್ಳುತ್ತಾರೆ. ಆದರೆ ಆದಿತ್ಯನ ಹೆಂಡತಿ ಮನೆಯಲ್ಲಿ ಬೇರೆಯ ರೀತಿಯ ವಾತಾವರಣವನ್ನು ಸೃಷ್ಟಿ ಮಾಡುತ್ತಿರುತ್ತಾಳೆ. ಅವಳು ಮನೆಯಲ್ಲಿ ತನ್ನ ಅತ್ತೆ ಮಾವನನ್ನು ಅವಮಾನಿಸಲು ಪ್ರಾರಂಭಿಸುತ್ತಾಳೆ. ಆದರೆ ಇದರ ಬಗ್ಗೆ ಆದಿತ್ಯ ಏನೂ ಹೇಳುತ್ತಿರಲಿಲ್ಲ. ಆದಿತ್ಯನ ಹೆಂಡತಿ ಇಲ್ಲ ಸಲ್ಲದನ್ನು ಅತ್ತೆ ಮಾವನ ಮೇಲೆ ಸೃಷ್ಟಿಸಿ ಗಂಡನಿಗೆ ಹೇಳುತ್ತಿರುತ್ತಾಳೆ. ಆದಿತ್ಯನಿಗೆ ಅವರು ತನ್ನ ಸ್ವಂತ ತಂದೆ ತಾಯಿ ಅಲ್ಲ ಎಂದು ಇಲ್ಲಿಯವರೆಗೂ ತಿಳಿದಿರಲಿಲ್ಲ. ಅವನು ಅವರನ್ನೇ ತನ್ನ ಸ್ವಂತ ತಂದೆ ತಾಯಿ ಎಂದು ತಿಳಿದುಕೊಂಡಿದ್ದ. ಆದ್ದರಿಂದ ಹೆಂಡತಿಯ ಮಾತನ್ನು ಕೇಳಿಕೊಂಡು ತಂದೆ ತಾಯಿಯ ಬಳಿ ಜಗಳವಾಡತೊಡಗಿದ. ಆದಿತ್ಯ ಹೆಂಡತಿಯ ವಿಷಯ ಬಂದಾಗ ಅವನು ತಂದೆ ತಾಯಿಗೆ ಹೇಳುತ್ತಿದ್ದ, ಅಪ್ಪಾಜಿ, ಇದು ನಿಮ್ಮದೇ ತಪ್ಪು, ಇದರಲ್ಲಿ ಅವಳದೇನೂ ತಪ್ಪಿಲ್ಲ. ಅವಳು ಹೊಸದಾಗಿ ಮನೆಗೆ ಬಂದಿದ್ದಾಳೆ. ಅವಳು ಹೊಂದಿಕೊಳ್ಳುವುದಕ್ಕೆ ಸ್ವಲ್ಪ ಸಮಯ ಬೇಕಾಗುತ್ತದೆ. ಇದನ್ನು ನೀವು ಅರ್ಥ ಮಾಡಿಕೊಳ್ಳಬೇಕು ಎಂದು ಅವರಿಗೆ ಹೇಳುತ್ತಾನೆ. ಇದನ್ನು ಕೇಳಿದ ತಂದೆ ತಾಯಿ ತುಂಬ ಆಶ್ಚರ್ಯಪಡುತ್ತಾರೆ. ಯಾಕಂದ್ರೆ ಅವರಿಬ್ಬರು ಸೊಸೆಯನ್ನು ಯಾವತ್ತೂ ಏನೂ ಅಂದಿರುವುದಿಲ್ಲ, ಚೆನ್ನಾಗಿಯೇ ನೋಡಿಕೊಳ್ಳುತ್ತಿದ್ದರು. ಆದರೂ ಸಹ ಮಗ ಯಾವುದೋ ಟೆನ್ಷನ್ನಲ್ಲಿ ಹೀಗೆ ಹೇಳಿದ್ದಾನೆ ಎಂದು ತಿಳಿಯುತ್ತಾರೆ. ಅವನು ಸಮಾಧಾನವಾದ ಮೇಲೆ ಅವನ ಬಳಿ ಮಾತಾಡೋಣ, ಆಗ ಅವನು ಅರ್ಥ ಮಾಡಿಕೊಳ್ಳುತ್ತಾನೆ ಎಂದು ಅಂದುಕೊಳ್ಳುತ್ತಾರೆ. ಅದರಂತೆ ಸಂಜೆ ಆದಿತ್ಯ ಕಾಫಿ ಕುಡಿಯುತ್ತಿರುವಾಗ ಅವನ ತಂದೆ ತಾಯಿ ಅವನಿಗೆ ತಿಳಿಸಿ ಹೇಳಿದಾಗ ಅವನು ಪೂರ್ತಿಯಾಗಿ ಹೆಂಡತಿಯ ಪರವಾಗಿಯೇ ಮಾತನಾಡುತ್ತಾನೆ, ತಂದೆ ತಾಯಿಯ ಪರವಾಗಿ ನಿಲ್ಲುವುದಿಲ್ಲ. ಅವನ ಮಾತುಗಳನ್ನು ಕೇಳಿದ ತಂದೆ ತಾಯಿ ಮನೆಯಲ್ಲಿ ನಿಶಬ್ದವಾಗಿ ಜೀವನ ಮಾಡಲು ಶುರು ಮಾಡುತ್ತಾರೆ. ಈ ವಿಷಯ ಯಾವುದನ್ನೂ ಸಹ ಅವರು ತಮ್ಮ ದೊಡ್ಡ ಮಗ ವಿಕ್ರಮ್ಗೆ ತಿಳಿಸುವುದಿಲ್ಲ. ಆದರೆ ಹೇಗೋ ಈ ವಿಷಯ ವಿಕ್ರಮ್ ಹೆಂಡತಿಗೆ ತಿಳಿಯುತ್ತದೆ. ವಿಕ್ರಮ್ ಒಂದು ದಿನ ಕೆಲಸ ಮುಗಿಸಿ ಮನೆಗೆ ಬಂದಾಗ ಅವನ ಹೆಂಡತಿ ವಿಕ್ರಮ್ ಬಳಿ ಎಲ್ಲವನ್ನೂ ಹೇಳುತ್ತಾಳೆ. ನಿಮ್ಮ ತಮ್ಮ ತನ್ನ ಹೆತ್ತವರಿಗೆ ಹೀಗೆ ಮಾಡಿದ್ದಾನೆ, ಅಂದಿನಿಂದ ಅವರಿಬ್ಬರು ತುಂಬ ಬಾಧೆ ಪಡುತ್ತಿದ್ದಾರೆ ಎಂದು ಹೇಳುತ್ತಾಳೆ. ಈ ವಿಷಯವನ್ನು ಕೇಳಿದ ವಿಕ್ರಮ್ಗೆ ಮೈಯೆಲ್ಲ ಬೆಂಕಿ ಹತ್ತಿಕೊಂಡ ಹಾಗೆ ಆಗುತ್ತದೆ. ಈಗ ಅವರು ಎಷ್ಟು ನೋವು ಅನುಭವಿಸುತ್ತಿದ್ದಾರೋ, ನಾವು ಕಷ್ಟದಲ್ಲಿದ್ದಾಗ ಅವರಿಲ್ಲದಿದ್ದರೆ ನಮ್ಮ ಜೀವನ ಏನಾಗುತ್ತಿತ್ತೋ ಏನೋ ಎಂದು ಮನಸ್ಸಿನಲ್ಲಿ ನೊಂದುಕೊಳ್ಳುತ್ತಾ ತಮ್ಮನ ಬಳಿ ಹೋಗಿ ಈ ವಿಷಯವಾಗಿ ಜಗಳವಾಡುತ್ತಾನೆ. ಆಗ ಅವನ ತಮ್ಮನ ಹೆಂಡತಿ ಅತ್ತೆ ಮಾವನ ವಿರುದ್ಧವಾಗಿ ಮಾತನಾಡುತ್ತಾ, ಇದು ನನ್ನ ಗಂಡನ ತಪ್ಪಲ್ಲ, ಅವರ ತಂದೆ ತಾಯಿಯ ತಪ್ಪು ಎಂದು ಹೇಳುತ್ತಾಳೆ. ಆಗ ವಿಕ್ರಮ್, ಹೌದು, ಇದು ಖಂಡಿತವಾಗಿಯೂ ಅವನ ತಪ್ಪು ಅಲ್ಲ, ನನ್ನ ತಂದೆ ತಾಯಿ ಮಾಡಿರುವ ದೊಡ್ಡ ತಪ್ಪು ಎಂದು ಹೇಳುತ್ತಾನೆ. ಯಾಕಂದರೆ ತುತ್ತು ಅನ್ನಕ್ಕೂ ಪರದಾಡಿಕೊಂಡು ಮನೆ ಮನೆ ಭಿಕ್ಷೆ ಬೇಡ್ತಾ ಇದ್ದಾಗ, ಯಾರು ನಮ್ಮ ಕಡೆ ತಿರುಗಿ ನೋಡದೆ ಇದ್ದಾಗ ಇವರು ತಮ್ಮ ಸ್ವಂತ ಮಕ್ಕಳಂತೆ ನಮ್ಮನ್ನು ಮನೆಗೆ ಸೇರಿಸಿ ಅನ್ನ ಹಾಕಿದ್ರು ನೋಡಿ, ಅದು ಅವರ ದೊಡ್ಡ ತಪ್ಪು. ಅಷ್ಟಕ್ಕೂ ನೀವು ಇದರ ಬಗ್ಗೆ ಮಾತನಾಡುವುದಕ್ಕೆ ನಿನಗೆ ಏನು ಹಕ್ಕಿದೆ ಎಂದು ತಮ್ಮನ ಹೆಂಡತಿಗೆ ಕೇಳುತ್ತಾನೆ. ಆಗ ಅಲ್ಲಿಗೆ ಕುಟುಂಬದ ಸದಸ್ಯರೆಲ್ಲರೂ ಬರುತ್ತಾರೆ. ಅಲ್ಲಿಗೆ ಸುಮನ ಹಾಗೂ ಸಾತ್ವಿಕ್ ಕೂಡ ಬರುತ್ತಾರೆ. ಆಗ ಅವರು ತಮ್ಮ ಹಿರಿಯ ಮಗ ವಿಕ್ರಮ್ನನ್ನು ಸತ್ಯ ಹೇಳದಂತೆ ತಡೆಯಲು ಪ್ರಯತ್ನ ಮಾಡುತ್ತಾರೆ.
ಆದರೆ ವಿಕ್ರಮ್ ಕೋಪ ತಡೆಯಲಾಗದೆ ತಮ್ಮನಿಗೆ ಕಪಾಳಮೋಕ್ಷ ಮಾಡುತ್ತಾನೆ. ಇದರಿಂದ ತಮ್ಮ ಕೋಪಗೊಂಡು, ನಾನು ಇನ್ನು ಮುಂದೆ ನಿಮ್ಮ ಜೊತೆ ಇರಲು ಬಯಸುವುದಿಲ್ಲ ಎಂದು ಹೇಳುತ್ತಾನೆ. ಈ ಆಸ್ತಿಯಲ್ಲಿ ನನ್ನ ಪಾಲನ್ನು ನನಗೆ ಕೊಟ್ಟು ಬಿಡಿ, ನನ್ನ ಭಾಗವನ್ನು ನನಗೆ ಕೊಟ್ಟರೆ ನಾನು ನಿಮ್ಮನ್ನೆಲ್ಲ ಬಿಟ್ಟು ಬೇರೆ ಹೋಗಿ ಬದುಕುತ್ತೇನೆ ಎಂದು ಹೇಳುತ್ತಾನೆ. ಇದನ್ನು ಕೇಳಿದ ವಿಕ್ರಮ್ ಕಣ್ಣಿನಲ್ಲಿ ನೀರು ಸುರಿಯಲು ಆರಂಭಿಸಿತು. ಆಗ ವಿಕ್ರಮ್ ಇನ್ನಷ್ಟು ಕೋಪಗೊಂಡು ತಮ್ಮನ ಕುತ್ತಿಗೆ ಪಟ್ಟಿ ಹಿಡಿದುಕೊಳ್ಳುತ್ತಾನೆ. ನಿನಗೆ ಈ ರೀತಿ ಮಾತನಾಡಲು ಯಾರು ಹೇಳಿಕೊಟ್ಟರು? ನಿನಗೆ ಇಷ್ಟೊಂದು ಧೈರ್ಯ ಎಲ್ಲಿಂದ ಬಂತು ಎಂದು ಕೈ ಮಾಡಲು ಹೋಗುತ್ತಾನೆ. ಆಗ ಸುಮನ ಮತ್ತು ಸಾತ್ವಿಕ್ ಅವನನ್ನು ತಡೆಯುತ್ತಾರೆ. ಆದರೆ ಆದಿತ್ಯ ಮಾತ್ರ ಆಸ್ತಿಯಲ್ಲಿ ಭಾಗವನ್ನು ಕೊಟ್ಟು ಬಿಡಿ ಎಂದು ಹಠ ಹಿಡಿದು ಕುಳಿತಿರುತ್ತಾನೆ. ಇದನ್ನು ಕೇಳಿದ ವಿಕ್ರಮ್ಗೆ ಏನು ಮಾಡಬೇಕೆಂದು ತಿಳಿಯುವುದಿಲ್ಲ. ಅವನ ಭಾವನೆಗಳ ನಿಯಂತ್ರಣವನ್ನು ಕಳೆದುಕೊಂಡು ತನ್ನ ತಮ್ಮನ ಮೇಲೆ ಕಿರುಚುತ್ತಾ ಸತ್ಯ ಹೇಳುತ್ತಾನೆ. ನಾವು ಅನ್ನ ನೀರು ಇಲ್ಲದೆ, ತಾಯಿ ಇಲ್ಲದೆ ತಬ್ಬಲಿಯಾಗಿ ಬೀದಿ ಬೀದಿ ಅಲೆಯುತ್ತಿದ್ದಾಗ ಇವರು ನಮ್ಮನ್ನು ಕರೆದುಕೊಂಡು ಸ್ವಂತ ಮಕ್ಕಳಂತೆ ಬೆಳೆಸಿ ನಿಜವಾದ ಪ್ರೀತಿ ಕೊಟ್ಟಿದ್ದಾರೆ. ಅವರು ನಮ್ಮನ್ನು ಸಾಕಿ ಸಲಹದಿದ್ದರೆ ಇಂದು ನನ್ನ ನಿನ್ನ ಪರಿಸ್ಥಿತಿ ಏನಾಗುತ್ತಿತ್ತೋ ಗೊತ್ತಿಲ್ಲ. ದೇವರಂತ ತಂದೆ ತಾಯಿಗೆ ನೀನು ಈ ರೀತಿ ಮಾತನಾಡಲು ಮನಸ್ಸಾದರೂ ಹೇಗೆ ಬಂತು ಎಂದು ಹೇಳುತ್ತಾನೆ. ಆದರೆ ಆದಿತ್ಯಗೆ ಅಣ್ಣ ಯಾಕೆ ಇವರು ನಮ್ಮ ತಂದೆ ತಾಯಿ ಅಲ್ಲ ಎಂದು ಹೇಳುತ್ತಿದ್ದಾನೆ ಎಂದು ಸರಿಯಾಗಿ ಅರ್ಥವಾಗುವುದಿಲ್ಲ. ಆಗ ಅವನು ಸುಮನ ಮತ್ತು ಸಾತ್ವಿಕ್ ಬಳಿ ಇದರ ಬಗ್ಗೆ ಕೇಳುತ್ತಾನೆ. ಆಗ ಅವರು, ನೀವಿಬ್ಬರೂ ನಮ್ಮ ಮನೆಗೆ ಬಂದಾಗಿಂದ ನಾವು ಸಂತೋಷವಾಗಿ ಇದ್ದೆವು ಎಂದು ನಡೆದ ವಿಷಯವನ್ನೆಲ್ಲ ಬೇಸರದಿಂದಲೇ ಹೇಳುತ್ತಾರೆ. ವಿಕ್ರಮ್ಗೆ ತನ್ನ ತಂದೆ ತಾಯಿ ಎಂದರೆ ಬೇರೆ ರೀತಿಯ ಭಕ್ತಿಯನ್ನೇ ತೋರಿಸುತ್ತಿದ್ದ. ಹಾಗಾಗಿ ಅವರಿಬ್ಬರಿಗೂ ಇವರು ನಮ್ಮ ತಂದೆ ತಾಯಿ ಅಲ್ಲ ಎನ್ನುವ ಭಾವನೆ ಎಂದಿಗೂ ಬಂದಿರಲಿಲ್ಲ. ನಾನು ನಿನ್ನನ್ನು ಎತ್ತಿಕೊಂಡು ಇವರ ಮನೆಗೆ ಬಂದಾಗ ನನಗೆ 12 ವರ್ಷ, ನಿನಗೆ ಕೇವಲ 5 ತಿಂಗಳು ಎಂದು ವಿಕ್ರಮ್ ಹೇಳಿದ. ಇದನ್ನೆಲ್ಲ ಕೇಳಿಸಿಕೊಂಡ ಆದಿತ್ಯ, ಅಣ್ಣ ನೀನು ಯಾಕೆ ಇಷ್ಟು ಸುಳ್ಳು ಹೇಳುತ್ತಿದ್ದೀಯಾ ಎಂದು ಕೇಳುತ್ತಾನೆ. ಆಗ ವಿಕ್ರಮ್, ಇದು ಸತ್ಯ, ನಾವಿಬ್ಬರು ಹೈದರಾಬಾದಿನ ಒಂದು ಸಣ್ಣ ಹಳ್ಳಿಯ ನಿವಾಸಿಗಳು ಎಂದು ಹೇಳಿದರೂ ಆದಿತ್ಯ ನಂಬುವುದಿಲ್ಲ. ಆಗ ಆದಿತ್ಯ ಹೇಳುತ್ತಾನೆ, ಇದು ನಿಜವೇ ಆಗಿದ್ದರೆ ನನ್ನ ತಂದೆ ಎಲ್ಲಾದರೂ ಬದುಕೇ ಇರುತ್ತಾರೆ. ನನಗೆ ಅವರು ಬದುಕಿರುವ ಯಾವುದಾದರೂ ಒಂದು ಸುಳಿವು ಸಿಕ್ಕೇ ಸಿಗುತ್ತದೆ. ಆ ಸುಳಿವು ಸಿಗುವವರೆಗೂ ನಾನು ಇದನ್ನೆಲ್ಲ ನಂಬೋದಿಲ್ಲ ಎಂದು ಹೇಳುತ್ತಾನೆ. ಈ ವಿಷಯ ಇಬ್ಬರು ಸೊಸೆಯಂದಿರಿಗೆ ತಿಳಿದಿರಲಿಲ್ಲ. ಇದನ್ನು ಕೇಳಿ ಅವರು ತುಂಬ ಆಶ್ಚರ್ಯಪಡುತ್ತಾರೆ. ಆದರೆ ಈ ದಿನ ಈ ರಹಸ್ಯ ಎಲ್ಲರ ಮುಂದೆ ಬಹಿರಂಗವಾಗಿತ್ತು. ಇದಾದ ಮೇಲೆ ಆದಿತ್ಯ ಈ ರಹಸ್ಯವನ್ನು ತಿಳಿದುಕೊಳ್ಳಲು ಅಲ್ಲಿಗೆ ಹೋಗಲು ಬಯಸುತ್ತಾನೆ. ಸುಮನ ಹಾಗೂ ಸಾತ್ವಿಕ್, ನಮ್ಮಿಬ್ಬರಿಗೆ ನಿಜವಾಗಿಯೂ ಮಕ್ಕಳಿರಲಿಲ್ಲ, ನೀವಿಬ್ಬರು ಮಕ್ಕಳೆಂದು ಬೆಳೆಸಿದೆವು ಎಂದು ಎಷ್ಟು ಹೇಳಿದರೂ ಆದಿತ್ಯ ನಂಬುವುದಿಲ್ಲ. ಅವನ ಮನಸ್ಸಿನಲ್ಲಿ ಇವರೇ ನನ್ನ ಹೆತ್ತ ತಂದೆ ತಾಯಿ ಎಂದು ಅಚ್ಚು ಒತ್ತಿದಂತಿತ್ತು. ಈಗ ಮನೆಯಲ್ಲಿ ಜಗಳ ಸ್ವಲ್ಪ ಮಟ್ಟಿಗೆ ಶಾಂತವಾಗುತ್ತದೆ. ಆದಿತ್ಯ ತನ್ನ ಅಣ್ಣನಲ್ಲಿ ಅವನು ಹುಟ್ಟಿದ ಊರಿನ ವಿಳಾಸವನ್ನು ಕೇಳಿ ಮುಂದೆ ಏನಾಗಬಹುದು ಎನ್ನುವುದನ್ನು ಅರಿಯದೆ ಅಲ್ಲಿಗೆ ಹೋಗುತ್ತಾನೆ. ಅವನು ಅಲ್ಲಿ ಹೋಗಿ ತಲುಪಿದ ನಂತರ ಅಕ್ಕಪಕ್ಕದವರನ್ನು ಅವನ ತಂದೆ ತಾಯಿಯ ಬಗ್ಗೆ ವಿಚಾರಿಸಿದಾಗ ನಡೆದ ಎಲ್ಲ ಕಥೆಯನ್ನು ಹೇಳಿದರು. ನಿನ್ನ ತಾಯಿ ತೀರಿಕೊಂಡ ನಂತರ ದಿನ ನಿನ್ನ ತಂದೆ ಮದ್ಯ ಕುಡಿದು ಕುಡಿದು ಬೀದಿ ಬೀದಿಯಲ್ಲಿ ಅಲೆಯುತ್ತಿದ್ದ. ಆದರೆ ಅವನು ಒಂದು ದಿನ ಇದ್ದಕ್ಕಿದ್ದಂತೆ ನಿನ್ನ ತಂದೆ ಕಣ್ಮರೆಯಾಗಿ ಹೋಗಿಬಿಟ್ಟ ಎಂದು ಹೇಳುತ್ತಾರೆ. ಈ ಎಲ್ಲ ಕಥೆಯನ್ನು ಕೇಳಿದ ನಂತರ ಅವನು ಸಂಪೂರ್ಣವಾಗಿ ಬದಲಾಗುತ್ತಾನೆ. ತನ್ನ ಅಣ್ಣನ ಮೇಲೆ ನಂಬಿಕೆ ಇಟ್ಟು ಅಲ್ಲಿಂದ ವಾಪಸ್ ಹಿಂತಿರುಗಿ ಬರುತ್ತಾನೆ ಮತ್ತು ಅವರ ತಂದೆ ತಾಯಿ ಅಂದರೆ ಸುಮನ ಹಾಗೂ ಸಾತ್ವಿಕ್ ಕಾಲಿಗೆ ಬಿದ್ದು ಕ್ಷಮೆ ಕೇಳುತ್ತಾನೆ. ಆ ದಿನ ಅಣ್ಣ ಹೇಳಿದ್ದನ್ನ ನಾನು ನಂಬಲಿಲ್ಲ, ಅವನು ಹೇಳಿದ್ದೆಲ್ಲವೂ ಸತ್ಯವಾಗಿತ್ತು, ನನ್ನನ್ನು ದಯವಿಟ್ಟು ಕ್ಷಮಿಸಿಬಿಡಿ ಎಂದು ತಂದೆ ತಾಯಿಯ ಕಾಲಿಗೆ ಬಿದ್ದು ನೀವಿಬ್ಬರು ನನಗೆ ದೇವರಿಗಿಂತ ಮುಖ್ಯ ಎಂದು ಹೇಳುತ್ತಾನೆ. ಮತ್ತು ಆದಿತ್ಯ ತನ್ನ ಹೆಂಡತಿಗೆ ಸ್ಪಷ್ಟವಾಗಿ ಹೇಳುತ್ತಾನೆ, ಇನ್ನು ಮುಂದೆ ಎಂದಾದರೂ ನನ್ನ ತಂದೆ ತಾಯಿಯರಿಗೆ ನೀನು ನೋವುಂಟು ಮಾಡುವಂತೆ ಮಾತನಾಡಿದರೆ ಅಥವಾ ನನ್ನಿಂದ ಅವರನ್ನು ದೂರ ಮಾಡುವ ಹಾಗೆ ಮಾಡಿದರೆ ನಿನಗೆ ಈ ಮನೆಯಲ್ಲಿ ಮನಸ್ಸಲ್ಲಿ ಜಾಗ ಇರೋದಿಲ್ಲ ಎಂದು ಎಚ್ಚರಿಕೆ ಕೊಡುತ್ತಾನೆ. ವಿಕ್ರಮ್ಗೆ ಅವನ ತಮ್ಮನ ಬದಲಾವಣೆ ನೋಡಿ ಸಂತೋಷವಾಗುತ್ತದೆ. ಅಂದಿನಿಂದ ಆ ಮನೆಯಲ್ಲಿ ಎಲ್ಲರೂ ಸಂತೋಷವಾಗಿ ನೆಮ್ಮದಿಯಿಂದ ಬದುಕುತ್ತಾರೆ. ಸ್ನೇಹಿತರೆ, ಎಷ್ಟು ಮಕ್ಕಳಿಗೆ ಇಂಥ ತಂದೆ ತಾಯಿಯ ಅದೃಷ್ಟ ಸಿಗುತ್ತದೆ ಹೇಳಿ? ನಿಜವಾಗಿ ಸಾತ್ವಿಕ ಹಾಗೂ ಸುಮನ ಹೃದಯ ಶ್ರೀಮಂತಿಕೆ ಉಳ್ಳವರಾಗಿದ್ದರು ಮತ್ತು ಅಂತಹ ತಂದೆ ತಾಯಿಯನ್ನು ಪಡೆದ ವಿಕ್ರಮ ಮತ್ತು ಆದಿತ್ಯ ಪುಣ್ಯವಂತರಾಗಿದ್ದರು. ಸ್ನೇಹಿತರೆ, ಇದು ಇವತ್ತಿನ ಕಥೆಯಾಗಿತ್ತು. ಈ ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.